ಮೌನದಲೊಂದು ಮಾತು ಎಪಿಸೋಡ್ ಹದಿನಾಲ್ಕು, ಅಂತಿಮ ಕಂತು. ಹಿಂದಿನ ಕಂತು ಮುಂದುವರೆದಿದೆ. ನೆನಪು ಮರಳಿದರೆ ನೀನು ನನ್ನಿಂದ ದೂರ ಇರಬೇಕು ಅನ್ವಿತಾ, ಇಲ್ಲವಾದರೆ ನಿನ್ನ ಜೀವಕ್ಕೆ ಅಪಾಯ ಖಚಿತ ಎಂದು ಹೇಳಿದ ಆರ್ಯನ್. ಸರಿ ಮಾಮ, ನಿಮ್ಮ ಹರಕೆ ಉಳಿಯಲಿ, ಆದರೆ ನೀವು ನನ್ನನ್ನು ಪ್ರೀತಿಸುತ್ತೀರಿ ಅಂತ ಹೇಳಿ, ನಾನು ದೂರ ಹೋಗುತ್ತೇನೆ. ಅನ್ವಿತಾಳು ಕಣ್ಣೀರಿನಿಂದ ಅವನನ್ನು ಒತ್ತಾಯಿಸಿದಳು. ಆರ್ಯನ್ ಮೌನವಾದ. ಅವನ ಗಡುಸಾದ ಮುಖ ಮೃದುವಾಯಿತು. ಅವನು ಮೆಲ್ಲಗೆ ಅನ್ವಿತಾಳ ಕೈ ಹಿಡಿದ. ಹೌದು ಅನ್ವಿತಾ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ನನ್ನ ಹರಕೆಗಿಂತ, ಆ ಜಾತಕದ ಅಪಾಯಕ್ಕಿಂತ ನಿನ್ನ ಮೇಲಿನ ನನ್ನ ಪ್ರೀತಿಯೇ ದೊಡ್ಡದು ಎಂದು ಹೇಳಿದ. ನಾನು ಸತ್ತರೂ ನೀನು ನನ್ನ ರೂಮಿಗೆ ಬರಬೇಡ ಎಂದವನು ಇಂದು ಪ್ರೀತಿಯನ್ನು ಒಪ್ಪಿಕೊಂಡ. ಅನ್ವಿತಾ ಸಂತೋಷದಿಂದ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ಅವರು ದೀರ್ಘವಾಗಿ ತಬ್ಬಿಕೊಂಡಾಗ ದೇವಸ್ಥಾನದ ಒಳಗೆ ಜೋರಾಗಿ ಘಂಟೆ ಬಾರಿಸುವ ಶಬ್ದ ಕೇಳಿಸಿತು. ಗುರುಗಳು ಮೆಟ್ಟಿಲುಗಳ ಮೇಲೆ ನಿಂತು ನಗುತ್ತಿದ್ದರು. ಆರ್ಯನ್, ನೀನು ಪ್ರೀತಿಯನ್ನು ಒಪ್ಪಿಕೊಂಡೆ, ಇನ್ನು ನಿನ್ನ ಹರಕೆಯಿಂದ ನೀನು ಮುಕ್ತನಾದೆ ಎಂದು ಗುರುಗಳು ಹೇಳಿದರು. ನಾನು ಜಾತಕದಲ್ಲಿ ಹೇಳಿದ ಅಪಾಯ ದೂರವಾಯಿತು ಎಂದರು. ಆರ್ಯನ್ ಮತ್ತು ಅನ್ವಿತಾ ಇಬ್ಬರು ಆಶ್ಚರ್ಯದಿಂದ ಗುರುಗಳನ್ನು ನೋಡುತ್ತಿದ್ದರು. ಆರ್ಯನ್, ಹರಕೆ ಹೊತ್ತ ಕ್ಷಣವೇ ನೀನು ಅವಳ ಪ್ರೀತಿಯನ್ನು ದ್ವೇಷಿಸಿದರೂ ಕೊನೆಗೆ ನೀನು ಪ್ರೀತಿಯನ್ನು ಒಪ್ಪಿಕೊಂಡೆ. ನಿನ್ನ ಪ್ರೀತಿಯ ಶಕ್ತಿ ಆ ಜಾತಕದ ಅಪಾಯವನ್ನು ಗೆದ್ದಿದೆ ಎಂದರು. ಆದರೆ ಆ ಜಾತಕದಲ್ಲಿ ಅಪಾಯವಿದೆ ಅಂತ ಬರೆದಿತ್ತಲ್ಲ ಗುರುಗಳೇ? ಅದು ಕೇವಲ ಎಚ್ಚರಿಕೆ ಮಗು. ಪ್ರೀತಿ ದ್ವೇಷಕ್ಕಿಂತ ದೊಡ್ಡದು ಎಂದು ತಿಳಿದುಕೊಳ್ಳಲು ಕೊಟ್ಟ ಎಚ್ಚರಿಕೆ ಅದು ಎಂದರು. ಈಗ ನಿಮ್ಮಿಬ್ಬರ ನಡುವೆ ಯಾವುದೇ ಗೋಡೆ ಇಲ್ಲ. ಆರ್ಯನ್ನ ಮುಖದಲ್ಲಿ ಶಾಂತಿ ತುಂಬಿತ್ತು. ಅವನು ಹರಕೆಯ ಪತ್ರವನ್ನು ಮತ್ತು ಹರಿದ ಜಾತಕದ ತುಂಡುಗಳನ್ನು ಎತ್ತಿಕೊಂಡು ಬಂದಿದ್ದ. ಗುರುಗಳು ಆ ಎರಡನ್ನು ಆರ್ಯನ್ನ ಕೈಯಿಂದ ತೆಗೆದುಕೊಂಡರು. ಇನ್ನು ಇವು ನಿನಗೆ ಬೇಕಿಲ್ಲ. ನಿಮ್ಮಿಬ್ಬರ ಪ್ರೀತಿಯೇ ನಿಮ್ಮ ಜೀವನದ ಆಧಾರ ಎಂದರು. ಗುರುಗಳು ನಕ್ಕರು. ಹೋಗಿ ನೀವಿಬ್ಬರು ನಿಮ್ಮ ಅತ್ತೆ ಉಮಾ ಅವರಿಗೆ ಈ ಶು ಶುಭ ಸುದ್ದಿ ತಿಳಿಸಿ. ಅವರು ಇಬ್ಬರನ್ನು ಒಂದಾಗಿಸಲು ಎಷ್ಟೊಂದು ಹರಕೆ ಹೊತ್ತಿದ್ದಾರೆ ಎಂದು ಹೇಳಿದರು. ಆರ್ಯನ್ ಪ್ರೀತಿಯಿಂದ ಅನ್ವಿತಾಳ ಕೈ ಹಿಡಿದ. ಅವರು ಬೈಕ್ ಏರಿ ತಮ್ಮ ಮನೆ ಕಡೆಗೆ ಹೊರಟರು. ಮನೆಗೆ ಬಂದಾಗ ಉಮಾ ಅವರು ಸಂತೋಷದಿಂದ ಇಬ್ಬರನ್ನು ತಬ್ಬಿಕೊಂಡರು. ನನ್ನ ಮೌನದ ಮಾತು ಕಡೆಗೂ ಸತ್ಯವಾಯಿತು. ಪ್ರೀತಿ ಮತ್ತು ಮೌನದ ಯುದ್ಧದಲ್ಲಿ ಪ್ರೀತಿ ಕಡೆಗೂ ಗೆದ್ದಿತು ಎಂದು ಹೇಳುತ್ತಾ ಎಂಜಾಯ್ ಮಾಡತೊಡಗಿದಳು ಉಮಾ.
ಈ ಕತೆ ಇಲ್ಲಿಗೆ ಮುಕ್ತಾಯವಾಗಿದೆ. ಶುಭಂ. ಈಗ ನಿಮ್ಮ ಮೌನದಲ್ಲೊಂದು ಮಾತು ಕಾದಂಬರಿ ಸರಣಿ ಮುಕ್ತಾಯಗೊಂಡಿದೆ ಮತ್ತು ಇಲ್ಲಿಯವರೆಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ಇಲ್ಲಿಯವರೆಗೆ ಕಂಟಿನ್ಯೂಸ್ ಹದಿನಾಲ್ಕು ಎಪಿಸೋಡ್ಗಳನ್ನು ನೋಡಿದ್ದ ನಿಮಗೆ ಈ ಸ್ಟೋರಿ ಹೇಗನಿಸಿದೆ ಎಂದು ಕಮೆಂಟ್ನಲ್ಲಿ ತಿಳಿಸಿ.